ಊ, ಆ, ಆ, ಊ. ಕುಡಿಬ್ಯಾಡು ಅಣ್ಣ ನೀ ಕುಡಿಬ್ಯಾಡು ಅಣ್ಣ, ಕುಡಿಬ್ಯಾಡು ಅಣ್ಣ ನೀ ಕುಡಿಬ್ಯಾಡು ಅಣ್ಣ, ಕುಡಿದರೆ ಶಿವನ ಪಾದವ ಸೇರ್ತೀಯೋ ಅಣ್ಣ, ನೀ ಮಣ್ಪಾಲು ಐತೀಯೋ ನೀ ಕೇಳಣ್ಣ. ಕುಡಿಬ್ಯಾಡು ಅಣ್ಣ ನೀ ಕುಡಿಬ್ಯಾಡು ಅಣ್ಣ, ಕುಡಿಬ್ಯಾಡು ಅಣ್ಣ ನೀ ಕುಡಿಬ್ಯಾಡು ಅಣ್ಣ, ಕುಡಿದರೆ ಶಿವನ ಪಾದವ ಸೇರ್ತೀಯೋ ಅಣ್ಣ, ನೀ ಮಣ್ಪಾಲು ಐತೀಯೋ ನೀ ಕೇಳಣ್ಣ.
ಸಮಸ್ತ ಕರ್ನಾಟಕ ಜನತೆಗೆ ನಿಮ್ಮ ಲಕ್ಷ್ಮೀಕಾಂತ್ ಮಾಡುವ ನಮಸ್ಕಾರಗಳು. ಜೂನ್ ಇಪ್ಪತ್ತಾರು ವಿಶೇಷವಾದ ಒಂದು ಸಮಾಜಕ್ಕೆ ಒಂದು ಸಂದೇಶ ಕೊಡುವಂತಹ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಬರುತ್ತಿದ್ದೇನೆ. ಇವತ್ತಿನ ವಿಷಯ ಪ್ರಾರಂಭಿಸುವಕ್ಕಿಂತ ಮುಂಚಿತವಾಗಿ ನನ್ನ ಆರಾಧ್ಯ ದೇವರಾದಂಥ ಅಕ್ಕಲಕೋಟ ಸದ್ಗುರು ಸ್ವಾಮಿ ಸಮರ್ಥ ಮಹಾರಾಜರ ಪಾದಕ್ಕೆ ನಮಸ್ಕರಿಸುತ್ತಾ, ಅದೇ ರೀತಿ ವರದಾನೇಶ್ವರಿ ದಾನಮ್ಮ ದೇವಿ ಸೋಮನಾಥರ ಪಾದಕ್ಕೆ ನಮಸ್ಕರಿಸುತ್ತಾ, ಇವತ್ತು ಸಮಾಜಕ್ಕೆ ಒಂದು ಸಂದೇಶ ಕೊಡುವಂಥ ದಿವಸ ಜೂನ್ ಇಪ್ಪತ್ತಾರು ಅಂದರೆ ಅಂತಾರಾಷ್ಟ್ರೀಯ ವ್ಯಸನ ಮುಕ್ತ ಮಾದಕ ದ್ರವ್ಯಗಳ ವಿರೋಧ ದಿನಾಚರಣೆ ಕಾರ್ಯಕ್ರಮವನ್ನು ಆಚರಿಸಲಾಗುತ್ತದೆ. ಅದಕ್ಕೆ ಎಲ್ಲರೂ ವ್ಯಸನ ಮುಕ್ತರಾಗೋಣ. ತಂಬಾಕು, ಸಿಗರೇಟು ಇವೆಲ್ಲವನ್ನು ನಾವು ದುಶ್ಚಟಗಳಿಂದ ದೂರವಾಗೋಣ. ಮನೆ, ಕುಟುಂಬ ರಕ್ಷಿಸೋಣ, ಸಮಾಜವನ್ನು ಕಾಪಾಡೋಣ. ಇಂದಿನ ಆಧುನಿಕ ಯುಗದಲ್ಲಿ ಸಣ್ಣ ಸಣ್ಣ ಮಕ್ಕಳು ಕೂಡ ಮದ್ಯ ವ್ಯಸನಕ್ಕೆ, ಬೀಡಿ ಸಿಗರೇಟಿಗೆ, ಚಟಕ್ಕೆ ದಾಸರಾಗುತ್ತಿದ್ದಾರೆ. ಅದನ್ನೆಲ್ಲ ಹೋಗಲಾಡಿಸಬೇಕಾದರೆ ಇಂಥ ಕಾರ್ಯಕ್ರಮಗಳಿಂದ ಮಾತ್ರ ಸಾಧ್ಯ ಅಂತ ಹೇಳಬಯಸುತ್ತೇನೆ. ಸಂಸ್ಕಾರದ ಬೆಳಕು ವತಿಯಿಂದ ನಾವು ಮತ್ತೆ ಬೀಡಿ, ಸಿಗರೇಟ್, ತಂಬಾಕುಗಳಿಂದ ಮುಕ್ತರಾಗೋಣ, ದುಶ್ಚಟಗಳಿಂದ ದೂರವಾಗೋಣ, ಮನೆ ಮತ್ತು ಕುಟುಂಬವನ್ನು ನಾವು ರಕ್ಷಿಸೋಣ. ಅದು ಹೊಣೆ ನಮ್ಮದು. ದುಶ್ಚಟಗಳು ಆದರೆ ದುಶ್ಚಟಗಳಿಂದ ನಾವು ದೂರ ಆಗೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದಕ್ಕೆ ನಾವು ಅಡೆಪ್ಟ್ ಆಗಿದ್ದೇವೆ ಅನ್ನೋ ರೀತಿಯಲ್ಲಿ ನಾವು ಇಂದು ಜೀವನ ಸಾಗಿಸುತ್ತಿದ್ದೇವೆ. ಆದರೂ ಅದರ ಮೇಲೆ ಬರೆದಿರುತ್ತಾರೆ, ಸಿಗರೇಟ್ ಮೇಲೆ ಬರೆದಿರುತ್ತಾರೆ ನೋ ಸ್ಮೋಕಿಂಗ್, ಇದು ಆರೋಗ್ಯಕ್ಕೆ ಹಾನಿಕರ ಅಂದರೂ ಕೂಡ ನಾವು ಅದನ್ನು ತೆಗೆದುಕೊಂಡು ಸೇದುತ್ತೇವೆ, ಕುಡಿಯುತ್ತೇವೆ. ಅದರಿಂದ ನಾವು ಹೊರಗೆ ಬರಬೇಕು. ಹೊರಗೆ ಬಂದಾಗ ಮಾತ್ರ ಸಮಾಜದಲ್ಲಿ ಒಳ್ಳೆಯತನವನ್ನು ನಾವು ಮತ್ತೆ ಎಲ್ಲರೊಂದಿಗೆ ಬೆರೆಯೋಣ.
ಬೆರೆತು ಒಳ್ಳೆಯ ಸಮಾಜವನ್ನು ನಿರ್ಮಾಣ ಮಾಡೋಣ. ಈ ದುಶ್ಚಟಗಳಿಂದ ನಾವು ದೂರವಾಗೋಣ. ನಮ್ಮ ಮಕ್ಕಳು ಇದಕ್ಕೆ ಬಲಿಯಾಗುತ್ತಿದ್ದಾರೆ. ನಮ್ಮ ಸ್ನೇಹಿತರು, ನಮ್ಮ ಬಂಧುಗಳು ಈ ದುಶ್ಚಟಗಳಿಗೆ ಕೆಲವರು ದಾಸರಾಗಿದ್ದಾರೆ. ಅದರಿಂದ ನಿಮಗೆ ನಮ್ಮ ಸಂಸ್ಕಾರದ ಬೆಳಕು ವತಿಯಿಂದ ನಿಮಗೆ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ. ಆತ್ಮೀಯ ಸ್ನೇಹಿತರೇ, ಈ ದುಶ್ಚಟದಿಂದ ನೀವು ಮುಕ್ತರಾಗಿ ನಿಮ್ಮ ಮನೆ ಮತ್ತು ಸಂಸಾರವನ್ನು ಕಾಪಾಡುವ ಹೊಣೆ ನಿಮ್ಮದು. ನಿಮ್ಮ ಮೇಲೆ ಈ ದುಶ್ಚಟದಿಂದ ನಾವು ಬಲಿಯಾದರೆ ನಮ್ಮ ಹಿಂದಿನ ಮನೆಯವರ, ಹಿಂದಿನ ಕುಟುಂಬದ ಪರಿಸ್ಥಿತಿ ಏನು? ಸಣ್ಣ ಸಣ್ಣ ಮಕ್ಕಳಿರುತ್ತಾರೆ. ಹೆಂಡರು ಮಕ್ಕಳು ಬಿಟ್ಟು ನಾವು ಇಹಲೋಕ ತ್ಯಜಿಸಿದರೆ ಕ್ಯಾನ್ಸರ್, ಟಿ ಬಿ ಅಂತಹ ಮಹಾಮಾರಿ ರೋಗಕ್ಕೆ ಬಲಿಯಾಗಿ ನಾವು ಸಾವನ್ನಪ್ಪುತ್ತೇವೆ. ಆದರೆ ಹಿಂದೆ ದುಶ್ಚಟ ನಮ್ಮನ್ನು ಕಾಡದೆ ಬಿಡುವುದಿಲ್ಲ ಅಂತ ಹೇಳುತ್ತಾ, ಸಮಾಜ ಸೇವಕರಾದಂತಹ ಕಲ್ಯಾಣ ತುಕ್ಕಾಣ ಸರ್ ಅವರು ತಂಬಾಕು ವ್ಯಸನ ಮುಕ್ತ ಬಗ್ಗೆ ಒಂದು ಜಾಗೃತಿ ಗೀತೆಯನ್ನು ತೆಗೆದುಕೊಂಡು ಬರುತ್ತಿದ್ದಾರೆ. ಅವರ ಅನಿಸಿಕೆ ಮತ್ತು ಜಾಗೃತಿ ಗೀತೆಯನ್ನು ನಾವು ಕೇಳೋಣ. ಅದೇ ರೀತಿ ಬಸವಗಂಗಾ ಮೆಡಿಕಲ್ ರಮೇಶ್ ಲೋಹಾರ್ ಅಣ್ಣವರು ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ ಕೋರುತ್ತಾ, ಈಗ ನಾವು ತಂಬಾಕು ವ್ಯಸನ ಮುಕ್ತ ಮಾದಕ ದ್ರವ್ಯ ವಿರೋಧ ದಿನಾಚರಣೆಯ ಆಚರಣೆಯನ್ನು ನಾವು ನೀವೆಲ್ಲರೂ ಆಚರಿಸೋಣ ಅಂತ ಹೇಳುತ್ತಾ ಇವತ್ತಿನ ವಿಷಯಕ್ಕೆ ಇಲ್ಲಿಗೆ ವಿರಾಮ ಕೊಡುತ್ತೇನೆ. ಶರಣು ಶರಣಾರ್ಥಿಗಳೊಂದಿಗೆ ಧನ್ಯವಾದಗಳು ಅರ್ಪಿಸುತ್ತೇನೆ.
ಸಮಸ್ತ ನಾಗರಿಕ ಬಂಧುಗಳಿಗೆ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವ್ಯಸನ ಮತ್ತು ಅಕ್ರಮ ಸಂಘಟ ವಿರೋಧ ದಿನಾಚರಣೆ ತಮ್ಮೆಲ್ಲರೂ ಕೂಡ ಅನಂತ ಶುಭಾಶಯಗಳು. ಈ ಒಂದು ವ್ಯಸನ ಮುಕ್ತ ಸಂದೇಶ ಕಾರ್ಯಕ್ರಮದಲ್ಲಿ ಶರಣಜೀವಿಗಳಾದ ರಮೇಶ್ ಲೋಹಾರ್, ಬಸವಗಂಗಾ ಮೆಡಿಕಲ್ ಹಾಗೂ ಜಾಗತಿಕ ಲಿಂಗಾಯತ ಮಹಾಸಭಾ ತಾಲೂಕಿನ ಅಧ್ಯಕ್ಷರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅದಕ್ಕಾಗಿ ತಾವೆಲ್ಲರೂ ಕೂಡ ಈ ಸಂದೇಶವನ್ನು ಆಲಿಸಬೇಕಂತ ಕೇಳ್ಕೊತೀನಿ. ತಂಬಕ ನೀವು ತಿನ್ನ ಬ್ಯಾಡ್ರಿ, ಬೀಡಿ ಸಿಗರೇಟ್ ಸೇದ ಬ್ಯಾಡ್ರಿ. ತಂಬಕ ನೀವು ತಿನ್ನ ಬ್ಯಾಡ್ರಿ, ಬೀಡಿ ಸಿಗರೇಟ್ ಸೇದ ಬ್ಯಾಡ್ರಿ. ಬೀಡಿ ಸಿಗರೇಟ್ ಹೊಗೆಯ ಬಿಟ್ಟು ಸುತ್ತಿನ ಮಂದಿಗೆ ಕೊಲ್ಲ ಬ್ಯಾಡ್ರಿ. ಬೀಡಿ ಸಿಗರೇಟ್ ಹೊಗೆಯ ಬಿಟ್ಟು ಸುತ್ತಿನ ಮಂದಿಗೆ ಕೊಲ್ಲ ಬ್ಯಾಡ್ರಿ. ತಂಬಕ ನೀವು ತಿನ್ನ ಬ್ಯಾಡ್ರಿ, ಬೀಡಿ ಸಿಗರೇಟ್ ಸೇದ ಬ್ಯಾಡ್ರಿ. ಬೀಡಿ ಸಿಗರೇಟ್ ಹೊಗೆಯ ಬಿಟ್ಟು ಸುತ್ತಿನ ಮಂದಿಗೆ ಕೊಲ್ಲ ಬ್ಯಾಡ್ರಿ. ಮನೆಯ ಮೊದಲ ಪಾಠ ಶಾಲೆ, ಮನೆಯಾಗ ತಂಬಾಕ ತಿಂದರ ನೀವು ಸಣ್ಣ ಸಣ್ಣ ಮಕ್ಕಳಿಗೆ ಕಲ್ಸದಂಗಾಗ್ತದ. ತಂಬಾಕ ನೀವು ತಿನ್ನ ಬ್ಯಾಡ್ರಿ, ಸಣ್ಣ ಸಣ್ಣ ಮಕ್ಕಳಿಗೆ ಕಲ್ಸದಂಗಾಗ್ತದ. ತಂಬಾಕ ನೀವು ತಿನ್ನ ಬ್ಯಾಡ್ರಿ. ತಂಬಾಕ ನೀವು ತಿನ್ನ ಬ್ಯಾಡ್ರಿ, ಬೀಡಿ ಸಿಗರೇಟ್ ಸೇದ ಬ್ಯಾಡ್ರಿ. ಬೀಡಿ ಸಿಗರೇಟ್ ಹೊಗೆಯ ಬಿಟ್ಟು ಸುತ್ತಿನ ಮಂದಿಗೆ ಕೊಲ್ಲ ಬ್ಯಾಡ್ರಿ. ತಂಬಾಕ ತಿಂದರ ನಿಮ್ಗ ಕ್ಯಾನ್ಸರ್ ರೋಗ ಬರ್ತದ ನೋಡ್ರಿ.
ತಂಬಕ ನೀವು ತಿನ್ನಬ್ಯಾಡ್ರಿ, ಬೀಡಿ ಸಿಗರೇಟ ಸೇದಬ್ಯಾಡ್ರಿ, ಸರಾಯಿ ನೀವು ಕುಡಿಯಬ್ಯಾಡ್ರಿ, ಹಾದಿ ಬೀದಿಲಿ ಬೀಳಬ್ಯಾಡ್ರಿ. ಹಾದಿ ಬೀದಿಲಿ ಬಿದ್ದು ನೀವು ಹೆಂಡ್ರ ಮಕ್ಕಳಿಗೆ ಪರೇಶನ ಮಾಡಬ್ಯಾಡ್ರಿ. ಹಾದಿ ಬೀದಿಲಿ ಬಿದ್ದು ನೀವು ಆರೋಗ್ಯ ನೀವು ಕಳ್ಕೋಬ್ಯಾಡ್ರಿ. ಸರಾಯಿ ನೀವು ಕುಡಿಯಬ್ಯಾಡ್ರಿ, ಮಂದಿಗೆ ಪರೇಶನ ಮಾಡಬ್ಯಾಡ್ರಿ. ಮಾನ ಮರ್ಯಾದೆ ಕಳ್ಕೊಂಡು ನೀವು ಹುಚ್ಚರಂತೆ ಆಗಬ್ಯಾಡ್ರಿ. ಅದಕ್ಕಾಗಿ ತಾವೆಲ್ಲರೂ ಕೂಡ ವ್ಯಸನ ಮುಕ್ತರಾಗಬೇಕಂತ ನಮ್ಮ ಕಳಕಳಿದೆ. ಅದಕ್ಕಾಗಿ ತಾವೆಲ್ಲರೂ ಕೂಡ ಬೀಡಿ, ಸಿಗರೇಟು, ಸರಾಯಿ ಇನ್ನಿತರ ದ್ರವ್ಯ ಪದಾರ್ಥವನ್ನು ಸೇವನೆ ಮಾಡದೆ ತಾವೆಲ್ಲರೂ ಕೂಡ ಆರೋಗ್ಯವಾಗಿ ಬದುಕ್ರಿ ಅಂತ ನಾವು ಹಾರೈಸುತ್ತೇವೆ.
ಆತ್ಮೀಯ ಎಲ್ಲ ಬಂಧುಗಳೇ, ತಾವೆಲ್ಲ ಕೂಡ ವ್ಯಸನ ಮುಕ್ತರಾಗಬೇಕು. ತಂಬಾಕು, ಬೀಡಿ, ಸಿಗರೇಟ್ ಇನ್ನಿತರ ದ್ರವ್ಯ ಪದಾರ್ಥವನ್ನು ತಾವೆಲ್ಲರೂ ಕೂಡ ಬಳಸಬಾರದು ತಮ್ಮ ಕೇಳ್ಕೊತಾ ತಮಗೆ ಅನಂತ ಅನಂತ ಶರಣ.
ಓ.